ಹೈ ಎಕ್ಸ್ಪೆಕ್ಟೇಷನ್ ಇರುವಂಥ Royal Challengers Bengaluru versus Punjab ಕಿಂಗ್ಸ್ನ match ಒಂಥರ ಅನ್ಎಕ್ಸ್ಪೆಕ್ಟೆಡ್ ಕಮ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. Rain comes to end. R C B match ಕೂಡ ಇವತ್ತು ಎಂಡ್ ಆಗೋ ಸಾಧ್ಯತೆ ಇದೆ ಅಂತಲೇ ಹೇಳ್ಬೋದಾಗಿದೆ. ಇದೊಂಥರ ಖುಷಿ ವಿಚಾರ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ಗಳು. ಯಾಕಪ್ಪ ಅಂತಾರೆ, ನಮ್ಮ ಆರ್ ಸಿ ಬಿ ಹೋಮ್ ಗ್ರೌಂಡಲ್ಲಿ ಕಿತ್ತು ದಬ್ಬಾಕಿರೋದು ಎರಡು ಮ್ಯಾಚಲ್ಲಂತೂ ಗೊತ್ತೇ ಇದೆ. ಅದಕ್ಕಾಗಿ ಇಲ್ಲಿ ಒಂಥರ ಒನ್ ಪಾಯಿಂಟ್ಸ್ ಈಚ್ ಸಿಕ್ಕರು ನನ್ನ ಪ್ರಕಾರ ಒಳ್ಳೆಯದೇ ಆಗುತ್ತೆ ಪಂಜಾಬ್ ಕಿಂಗ್ಸ್ಗೂ ಕೂಡ. ನಮ್ಮ ಆರ್ ಸಿ ಬಿ ಟಾಪ್ ಸೆಕೆಂಡ್ಗೆ ಹೋಗಿ ಮುಟ್ಟತ್ತೆ ಅಂತಲೇ ಹೇಳ್ಬೋದು ಪಾಯಿಂಟ್ಸ್ ಟೇಬಲ್ನಲ್ಲಿ. ಅಂತೂ ಫಸ್ಟ್ ಸ್ಟಾರ್ಟಿಂಗ್ ಆಫ್ the ಟಾಸಿಂದನೂ ಕೂಡ ಏಳು ಗಂಟೆ ಏನು ಟಾಸ್ ಆಗ್ತಿತ್ತು, ಅಲ್ಲಿಂದನೂ ಕೂಡ ಟಾಸ್ಗೆ ಮಳೆ ಅಡ್ಡಿನೇ ಅಂತಲೇ ಹೇಳ್ಬೋದು ಚಿನ್ನಸ್ವಾಮಿಲಿ. ಇವತ್ತು ಪ್ರಿವ್ಯೂನಲ್ಲಿ ಅಷ್ಟೇನು ಅನಿಸ್ತಾ ಇಲ್ಲಾಗಿತ್ತು. ಜಾನಿ ಮೂರ್ತಿ ಅವರು ಹೇಳಿದರು ಇವತ್ತಿನ ಮ್ಯಾಚಲ್ಲಿ ಮಳೆ ಸಿಕ್ಕಾಪಟ್ಟೆ ಉಂಟು, ಆದರೂ ಕೂಡ ಮಳೆ ಬರುವ ಸಾಧ್ಯತೆ ಸಿಕ್ಕಾಪಟ್ಟೆ ಕಡಿಮೆ. ನಮ್ಮ ಮತ್ತೆ ಡ್ರೈ ನಮ್ಮ ಡ್ರೈನೇಜ್ ಸಿಸ್ಟಮ್ ಇರೋದ್ರಿಂದ ನಮ್ಮ ಚಿನ್ನಸ್ವಾಮಿಲಿ ಈಸಿಯಾಗಿ ಬೇಗನೆ ರಿಕವರಿ ಆಗ್ತಿತ್ತು. ಒಂದು ಫಿಫ್ಟೀನ್ ಟು ತರ್ಟಿ ಮಿನಿಟ್ಸಲ್ಲೇ ಆರ್ ಸಿ ಬಿ ಮತ್ತು ಮಳೆ ಬರ್ತಾ ಇದ್ರು ಕೂಡ ಆಟ ಆಡ್ಬೋದಾಗಿತ್ತು, ಅಷ್ಟರಲ್ಲೇ ರಿಕವರಿ ಆಗ್ತಿತ್ತು. ಅಷ್ಟು ಫಾಸ್ಟು ಈಸಿಯಾಗಿ ನೀರನ್ನು ಒಣಗಿಸುವಂಥ ತಾಕತ್ತಿತ್ತು ನಮ್ಮ ಆರ್ ಸಿ ಬಿಯ ಚಿನ್ನಸ್ವಾಮಿ ಗ್ರೌಂಡಲ್ಲಿ. ಆದರೂ ಕೂಡ ಈ ಮಳೆ ಅಂತೂ ನಿಲ್ಲುವ ಸಾಧ್ಯತೆಯೇ ಕಾಣಿಸ್ತಾ ಇಲ್ಲ ನಮಗೆಲ್ಲ. ಒಂಥರ ಎರಡು ಸಾವಿರದ ಹದಿನಾರರಲ್ಲಿ ಯಾವ ರೀತಿ ಕಿಂಗ್ಸ್ ಇಲೆವೆನ್ ಪಂಜಾಬ್ ಅಂದರೆ ಪಂಜಾಬ್ ಕಿಂಗ್ಸ್ ವರ್ಸಸ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವಿರಾಟ್ ಕೊಹ್ಲಿ ಅವರು ಎಂಟು ಸ್ಟಿಚ್ನ ಮೂಲಕ ಸೆಂಚುರಿನ ಹೊಡೆದಿದ್ದು, ಅದು ಕೂಡ ಹದಿನೈದು ಓವರ್ನ ಮ್ಯಾಚ್ ಆಗಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲ ಒಂದ್ಸಲಿ ತಲೆಗೆ ಬಂದುಬಿಡ್ತು ಅಂತಲೇ ಹೇಳ್ಬೋದಾಗಿದೆ. ಅದು ಕೂಡ ಆಗ್ತಿತ್ತೇನೋ, ಒಟ್ಟಿನಲ್ಲಿ ಟಾಸೇ ಆಗಲಿಲ್ಲ, ಟಾಸ್ಗೆ ಇಲ್ಲಿ ಮಳೆ ಅಡ್ಡಿಪಡಿಸ್ತು ಅಂತಲೇ ಹೇಳ್ಬೋದಾಗಿದೆ. ಮಳೆಯಿಂದ ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಅಂತೂ ಇನ್ನೂ ಕೂಡ ಡಿಲೇ ಆಗ್ತಾನೆ ಇದೆ, ಟಾಸ್ ಇನ್ನೂ ಆಗಲಿಲ್ಲ. ಇವಾಗ ಟೈಮ್ ಒಂಬತ್ತು ಗಂಟೆ ಹತ್ರ ಆಗ್ತಾ ಬಂತು, ಇನ್ನೂ ಕೂಡ ಟಾಸ್ ಡಿಲೇನೇ ಆಗ್ತಿದೆ ಬಿಟ್ಟರೆ ಒಟ್ಟಿನಲ್ಲಿ ಇವತ್ತಿನ ಮ್ಯಾಚ್ ಅಂತೂ ಆರ್ ಸಿ ಬಿ ಅದೇ ರೀತಿಯಾಗಿ ಪಂಜಾಬ್ ಕಿಂಗ್ಸ್ ನನ್ನ ಪ್ರಕಾರ ಇವತ್ತು ಮ್ಯಾಚ್ ಆಗಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇದೆ. ಇವತ್ತು ಪಾಯಿಂಟ್ಸ್ ಟೇಬಲಲ್ಲೂ ಕೂಡ ಒಂದೊಂದು ಈಚ್ ಪಾಯಿಂಟ್ಗಳನ್ನು ಕೊಡ್ತೇವೆ ಅಂತ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಇದೊಂಥರ ಮ್ಯಾಚ್ ಆಗದೇ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಒಂದೊಂದು ಟೀಮ್ಗೆ ಒಂದೊಂದು ಪಾಯಿಂಟ್ ಅಂತೂ ಕೊಟ್ಟೆ ಕೊಡುತ್ತೆ. ನಮ್ಮ ಆರ್ ಸಿ ಬಿ ಕೂಡ ಎಂಟು ಪಾಯಿಂಟ್ಸ್ಗಳ ಮೂಲಕ ಇದೆ, ಪಂಜಾಬ್ ಕೂಡ ಎಂಟು ಪಾಯಿಂಟ್ಸ್ಗಳ ಮೂಲಕ ಇದೆ. ಒಂಬತ್ತು ಒಂಬತ್ತು ಇವಾಗ ಆಗುತ್ತೆ. ನಮ್ಮ ಆರ್ ಸಿ ಬಿ ಟಾಪ್ ಸೆಕೆಂಡ್ಗೆ ಹೋಗಿ ಮುಟ್ಟತ್ತೆ ಅಂತಲೇ ಹೇಳ್ಬೋದಾಗಿದೆ ಏಳು ಮ್ಯಾಚ್ಗಳ ಮೂಲಕ. ನೋಡೋಣ ಏನೇನೆಲ್ಲ ಆಗತ್ತೆ. ಇದೊಂಥರ ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಸಿಹಿಸುದು. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿಗೆ ಹೋಮ್ ಗ್ರೌಂಡಲ್ಲಿ ಸಿಕ್ಕಾಪಟ್ಟೆ ಡಿಸ್ಅಡ್ವಾಂಟೇಜ್ ಇರೋದ್ರಿಂದ, ಮತ್ತು ಮೇನ್ ಏನಪ್ಪ ಅಂತ ಹೇಳಿ ಮಳೆ ಬಂದ್ರಂತೂ ಹಂಡ್ರೆಡ್ ಪರ್ಸೆಂಟ್ ಟಾಸ್ ವಿನ್ ಆದವರೇ ಮ್ಯಾಚ್ನ ವಿನ್ ಆಗೋದು. ಯಾಕಪ್ಪ ಅಂತ ಹೇಳಿದ್ರೆ ಟಾಸ್ ವಿನ್ ಆದವರು ಚೇಸಿಂಗ್ ಕಡೆನೇ ಹೋಗಿರೋದ್ರಿಂದ ಚೇಸಿಂಗಲ್ಲಿ ಈಸಿ ಆಗುತ್ತೆ ಯಾವುದಾದ್ರೂ ಒಂದು ಟೀಮ್ಗೆ ಚೇಸ್ ಮಾಡಲಿಕ್ಕೆ, ಎಷ್ಟು ಸ್ಕೋರ್ ಬೋರ್ಡ್ ಇದೆ ಅಂತ ನೋಡಿಕೊಂಡು. ಫಸ್ಟ್ ಡಿಫೆನ್ಸ್ ಮಾಡಲಿಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು ಈ ಗ್ರೌಂಡಲ್ಲಿ, ಅದರಲ್ಲೂ ಮಳೆ ಬಂದ ತಕ್ಷಣ. ಅದಕ್ಕಾಗಿ ಟಾಸು ಕ್ರೂಷಿಯಲ್ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೋದಾಗಿತ್ತು. ಒಟ್ಟಿನಲ್ಲಿ ಇಲ್ಲಿ ಮ್ಯಾಚೇ ಬ್ಯಾ ಅಬಾನ್ ಆಗೋಯ್ತು. ಇವಾಗ ಟೆನ್ಷನ್ ಫ್ರೀ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಮ್ಯಾಚಿನ ಅಬಾನ್ ಆಗಲಿಲ್ಲ ಅಂದರೆ ಮತ್ತು ಒಂದು ಟೆನ್ ಮಿನಿಟ್ಸ್ ನನ್ನ ಪ್ರಕಾರ ನೋಡ್ತೇವೆ ಅಂತ ಅಂಪೈರ್ಸ್ಗಳು ಹೇಳಿದ್ದಾರೆ. ನನ್ನ ಪ್ರಕಾರ ಅಬಾನ್ ಆಗುವ ಸಾಧ್ಯತೆ ಇದೆ. ನನ್ನ ಪ್ರಕಾರ ಇವತ್ತಿನ ಮ್ಯಾಚ್ ಆಗಲ್ಲ Royal Challengers Bengaluru versus Punjab Kings ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ.
ಖುಷಿ ವಿಚಾರ, ನಮ್ಮ R C B next Punjab ಕಿಂಗ್ಸ್ನಲ್ಲಿ home ಗ್ರೌಂಡಲ್ಲಿ ಆಗ್ತಿರೋದ್ರಿಂದ ಅದಾದ್ರು ನಮ್ಮ ಆರ್ ಸಿ ಬಿ ಅಂದರೆ ಇವತ್ತಾಯಿತು, ನಾಳೆ ಅಲ್ಲ ನಾಡ್ದುಗೆ ನಮ್ಮ ಆರ್ ಸಿ ಬಿಗೆ ಪಂಜಾಬ್ ಕಿಂಗ್ಸ್ ಜೊತೆ ಮ್ಯಾಚ್ ಇರೋದ್ರಿಂದ ನನ್ನ ಪ್ರಕಾರ ನಮ್ಮ ಆರ್ ಸಿ ಬಿ ಅಲ್ಲಾದರೂ ಡಾಮಿನೇಟ್ ಮಾಡಿಕೊಂಡು ಅಲ್ಲಿ ಮಳೆ ಇಲ್ಲದೇ ಇದ್ದರೆ ನಮ್ಮ ಆರ್ ಸಿ ಬಿ ಈಸಿಯಾಗಿ ವಿನ್ ಆಗಬಹುದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಷ್ಟು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ವರ್ಸಸ್ ಪಂಜಾಬ್ ಕಿಂಗ್ಸ್ನ ಇವತ್ತಿನ ಮ್ಯಾಚಲ್ಲಿ ಮಳೆಯಿಂದ ಯಾವ ರೀತಿ ಚಿನ್ನಸ್ವಾಮಿ ಸಿಕ್ಕಾಪಟ್ಟೆ ವೆಟ್ ಔಟ್ ಫೀಲ್ಡ್ ಹಾಕೊಂಡಿದೆ, ಟಾಸ್ ಕೂಡ ಆಗದೆ ಇವತ್ತಿನ ಮ್ಯಾಚ್ ಅಬನ್ ಆಗುವ ಸಾಧ್ಯತೆ ಇದೆ ಅಂತ ನಾನು ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಶೇರ್ ಕಾಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಬೇಗನೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.